சார்ோட் ஆ தாத்த அது ஒன்சூர்க்கு காணஸ்தல்ல சொல் இன்னும் இன்னிக்கு பண்ணி சார் இட ಪ್ರಸಕ್ತ ಸಾಲಿನಲ್ಲಿ ಕೃಷಿ ಇಲಾಖೆಯಿಂದ ಚಿಕ್ಕನ್ ಹೋಬಳಿನಲ್ಲಿ ಪಿ ಎಸ್ ಸಿ ಎಸ್ ಸೊಸೈಟಿ ತಾಂಡವಪುರ ಎಚ್ಗಳ್ಳಿ ಹದಿನಾರು ಹೊಸಕೋಟೆ ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಭತ್ತ ಬಿತ್ತನೆ ಬೀಜ ವಿತರಣೆ ಅನ್ನೋ ಕಾರ್ಯಕ್ರಮವನ್ನು ನಂಬಿಕೊಂಡಿದ್ದೀವಿ ಪ್ರಸ್ತುತ ಹದಿನಾರು ಪಿ ಎಸ್ ಸಿ ಸೊಸೈಟಿ ಮುಖಾಂತರ ಭತ್ತನ ಬೀಜ ವಿತರಣೆಯನ್ನು ನಾವು ಚಾಲನೆಗೊಳಿಸ್ತಾ ಇದ್ದೀವಿ ಪ್ರಸಕ್ತ ಸಾಲಿನಲ್ಲಿ ಭತ್ತದಲ್ಲಿ ಜ್ಯೋತಿ ಐ ಆರ್ ಸಿಕ್ಸ್ಟಿ ಫೋರು ಎಮ್ ಟಿಯು ಸಾವಿರದ ಒಂದು ಸಾವಿರದ ಹತ್ತು ಅದೇ ರೀತಿ ಆರ್ ಎನ್ ಆರ್ ಒನ್ ಫೈವ್ ಜೀರೋ ಫೋರ್ ಏಟ್ ಚಿಕ್ಕ ಭತ್ತ ಇವೆಲ್ಲ ನಾವು ವಿತರಣೆ ಮಾಡ್ತಾ ಇದ್ದೀವಿ ಸಾಮಾನ್ಯ ವರ್ಗದ ರೈತರಿಗೆ ಪ್ರತಿ ಕೆಜಿಗೆ ಎಂಟು ರೂಪಾಯಿನಲ್ಲಿ ಸಹಾಯಧನದಲ್ಲಿ ಅದೇ ರೀತಿ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ವರ್ಗದವರಿಗೆ ಹನ್ನೆರಡು ರೂಪಾಯಿ ಪ್ರತಿ ಕೆಜಿಗೆ ಸಹಾಯದಂದ ರೂಪದಲ್ಲಿ ವಿತರಣೆ ಮಾಡ್ತಾ ಒಂದು ಎಕರೆಗೆ ಗರಿಷ್ಠ ಒಂದು ಬ್ಯಾಗ್ ನಂತೆ ಮ್ಯಾಕ್ಸಿಮಮ್ ಅಂದ್ರೆ ಐದು ಎಕರೆ ಉಳ್ಪಟ್ಟಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಐದು ಪಾಕೆಟ್ಗಳನ್ನು ವಿತರಣೆ ಮಾಡಲು ನಾವು ವಹಿಸ್ತಾ ಇದ್ದೀವಿ ರೈತರು ಏನೇನು ತಂದು ಕೊಡಬೇಕು ರೈತರು ಈಗ ಆಲ್ರೆಡಿ ಎಫ್ ಐ ಡಿ ಮಾಡಿಸಿರ್ತೀರಾ ಆಧಾರ್ ಕಾರ್ಡ್ ಮತ್ತೆ ಪಾಣಿ ಒಂದು ಜೆರಾಕ್ಸ್ ಪ್ರತಿಯನ್ನು ಅವರು ಬೇಕಾಗಿರುವಷ್ಟು ಭತ್ತ ಬಿತ್ತನೆ ಬೀಜವನ್ನು ಎಕರೆಗೆ ಒಂದು ಪ್ಯಾಕೆಟ್ನಂತೆ ಅವರು ಪಡೆಯಬಹುದಾಗಿದೆ ಈ ತಾಲೂಕಿನಲ್ಲಿ ಎಷ್ಟು ಕ್ವಿಂಟಲ್ ಬಿತ್ತನೆ ಬಜ ಪ್ರಸ್ತುತ ಚಿಕ್ಕಂಚಿತ್ರ ಚಿತ್ರ ಹುಬ್ಳಿನಲ್ಲಿ ನಾನು ನಲವತ್ತೈದು ಕ್ವಿಂಟಲ್ ಅಷ್ಟು ಭತ್ತ ಬಿತ್ತನೆ ದಾಸ್ತಾನು ಮಾಡಿದ್ದೀವಿ ಇದಿನಿಂದ ಕಾರ್ಯರೂಪಕ್ಕೆ ಚಾಲನೆಗೊಳಿಸ್ತಾ ಇದ್ದೀವಿ ಇದಲ್ಲದೆ ತಾಲೂಕಿನಾದ್ಯಂತ ಭತ್ತನ ಬೀಜವನ್ನು ನಾವು ಸಾವಿರದ ಆರುನೂರು ಕ್ವಿಂಟಲ್ ಅಷ್ಟು ದಾಸ್ತಾನು ಮಾಡಲಾಗಿದೆ ತದನಂತರ ಮುಂದಿನ ದಿನಗಳಲ್ಲೂ ಅವಶ್ಯಕತೆಗೆ ಅನುಗುಣವಾಗಿ ಹಾಗೂ ಗೋಡಣ ಲಭ್ಯತೆ ಅದನ್ನ ನಾವು ಭತ್ತ ಬೀಜವನ್ನು ತರಿಸಿಕೊಂಡು ನಾವು ವಿತರಣೆ ಮಾಡುವಂತಹ ಕಾರ್ಯಕ್ರಮ ನಾವು ಇಲಾಖೆ ವತಿಯಿಂದ ಮಾಡ್ತಾ ಇದ್ದೀವಿ ಎಲ್ಲ ರೈತರು ಇದ್ರನ್ನ ಸದುಪಯೋಗ ಪಡಿಸ್ತಾ ಉತ್ತಮ ಎಳಿವರಿ ಮಾಡಿರಬೇಕಂತ ಕೇಳ್ಕೊತಾರೆ ಸಾಯಕ ಕೃಷಿ ಕೃಷಿ ಇಲಾಖೆ ಯು ಧನ್ಯವಾದಗಳು ಎಲ್ರಿಗೂ